ಇನಾಗ್ರೇಷನ್ ಮಾಡಿದೀರಾ?
Ambulance ಅರವತ್ತೈದು Ambulance
ಹಾ
ಈಗ ಎಮರ್ಜೆನ್ಸಿ ಚೀಫ್ ಮಿನಿಸ್ಟರ್ ಆಪತ್ಕಾಲ ಆಪತ್ಕಾಲ ಯಾನ ಅಂತೇಳಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಅಡಿನಲ್ಲಿ ಇವತ್ತು ಅರವತ್ತೈದು Ambulance ಗಳನ್ನ ಬಿಡುಗಡೆ ಮಾಡಿದ್ವಿ. ಇದು ನೂರೆಂಟು Ambulance ಗಳಿದಾವಲ್ಲ, ಒನ್ not eight ambulance, ಅದ್ರ ಜೊತೆಗೆ ಇದು ಮಾಡ್ತಾ ಇದ್ದೀವಿ. ಅವು ಬೇರೆ, ಇವು ಬೇರೆ. ಇದು ಏನಪ್ಪಾ ಅಂತಂದ್ರೆ ಒಬ್ಬ ಟೆಕ್ನಿಷಿಯನ್ ಇರ್ತಾನೆ, ವೆಂಟಿಲೇಟರ್ ಇರ್ತದೆ, advanced life support, advanced life support, basic life support ಅಂತಂದ್ರೆ ಎರಡು ತರ ಇರ್ತದೆ. ಇದು ಮೂವತ್ತು ಅಡ್ವಾನ್ಸ್ಡ್ ಲೈಫ್ ಸಪೋರ್ಟು, ಉಳಿದವು ಮೂವತ್ತೈದು ಬೇಸಿಕ್ ಲೈಫ್ ಸಪೋರ್ಟ್. ಇವು ಮಾಡ್ತೀವಿ. ಈ ಬೇಸಿಕ್ ಲೈಫ್ ಸಪೋರ್ಟ್ನಲ್ಲಿ ವೆಂಟಿಲೇಟರ್ ಇರಲ್ಲ, ಇದರಲ್ಲಿ ವೆಂಟಿಲೇಟರ್ ಇಲ್ಲ. ಇದನ್ನ ಎಂಟು ಜಿಲ್ಲೆಗಳಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್, ಹದಿನೈದು ಕೋಟಿ ಇಪ್ಪತ್ತು ಮೂವತ್ತು ಸರ್ ಅಡ್ವಾನ್ಸ್ ಲೈಫ್ ಸಪೋರ್ಟ್ ಎಲ್ಲ ಡಿ- ಎಲ್ಲ ಡಿಸ್ಟ್ರಿಕ್ಟ್ ಕೊಡ್ತೀವಿ.
ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ಕೊಡ್ತೀವಿ, ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳಿಗೆಲ್ಲ. ಯಾಕಂತಂದ್ರೆ ಉದ್ದೇಶ ಈ ಆಕ್ಸಿಡೆಂಟ್ ನಲ್ಲಿ ತೊಂದರೆ ಒಳಗಾದವರಿಗೆ ಅವ್ರಿಗೆ ಆದಷ್ಟು ಜಾಗ್ರತೆ, ತುರ್ತಾಗಿ ಅವ್ರಿಗೆ ಚಿಕಿತ್ಸೆ ದೊರಕಿಸ್ಕೊಡ್ತಕ್ಕಂಥದ್ದು ಉದ್ದೇಶ, ಅವರ ಲೈಫ್ನ ಉಳಿಸ್ತಕ್ಕಂಥ.
ಸರ್, ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್, ಪದೇ.
ಗೊತ್ತಿಲ್ಲ, ನಾನು ನೋಡ್ತೀನಿ.
ಹಾ,
ಈಗ ಬಿಜೆಪಿಯವರು ನಾಲ್ಕು ವರ್ಷ ಇದ್ರಲ್ಲ, ಯಾಕೆ ಬರ್ಲಿಲ್ಲ? ಯಾಕ್ರಿ ಮಾಡ್ಲಿಲ್ಲ?
ಅದೇ ನಿಮ್ಮ ಅವಧಿಲಿ ಬರ್ದಿದಾರಲ್ಲ ಅಂತ.
ಅಲ್ಲಲ್ಲ, ಆಯ್ತಪ್ಪ, ನಮ್ಮ ಅವಧಿ. ನೀವು ನ- ಇದನ್ನೇ ಪ್ರಶ್ನೆ ಕೇಳ್ತಾ ಇದೀಯ ನೀನು. See, they were in power, why they were not place before the assembly? ನಾಲ್ಕು ವರ್ಷ ಇದ್ರಲ್ರಿ. ಈಗ ಸಿ ಟಿ ರವಿ ಲೆಟರ್ ಬರೆದಿದ್ದಾರೆ. ಆಗ ಯಾಕೆ ಅವರೇ ಮಂತ್ರಿ ಇದ್ರಲ್ಲ, ಆ ಆಗ ಯಾಕೆ ಮಾಡ್ಲಿಲ್ಲ? ಮಾಡಿ ಅಂತ ಹೇಳಿದೆ. ಈಗ ಏನಾಗಿದೆ ಗೊತ್ತಾ ನಿಮ್ಗೆ? ಇದ್ರ ಮೇಲೆ ಆದಿ ಎಂತ ಕೇಶವ ನಾರಾಯಣ ಅನ್ನೋರು ಅಧ್ಯಕ್ಷ ಸಮಿತಿ. ಇವೆಲ್ಲ ನೋಡ್ಬೇಕು, ನೋಡ್ಬಿಟ್ಟು will take a decision.
ರಾಷ್ಟ್ರಪತಿಗೆ ಹೋಗ್ತೀರಾ ಸರ್?
ಆ
ರಾಷ್ಟ್ರಪತಿ ವಿರುದ್ಧ ಏನಾದ್ರು ರಾಜ್ಯಪಾಲರು ಸಂಬಂಧಪಟ್ಟಂತೆ ದೇಶದಲ್ಲಿ politics ಆಗ್ತಾ ಇದೆ, ರಾಷ್ಟ್ರಪತಿಗೆ ಏನಾದ್ರು ದೂರು ಕೊಡ್ತೀರಾ?
ರಾಷ್ಟ್ರಪತಿಗೆ ದೂರ ಏನಾದ್ರು ಕೊಡ್ತೀರಾ?
ರಾಷ್ಟ್ರಪತಿ ರಾಜ್ಯಪಾಲರಿಗೆ ದೂರು ಕೊಡ್ತೀರಾ ಸರ್?
ರಾಜಭವನ ದುರ್ಬಳಕೆ ಆಗ್ತಿದೆ ಅಂತ ದೂರ ಏನಾದ್ರು ಕೊಡ್ತೀರಾ ಸರ್?
ಇಲ್ಲ ಇಲ್ಲ, ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ. ಈ ರಾಜ್ಯಪಾಲರು ಎಲ್ಲ ಸಣ್ಣ ಸಣ್ಣ ವಿಚಾರಗಳಿಗೆ. ಈಗ ಅವ್ನು ಯಾವನೋ ಒಬ್ಬ ಕಂಪ್ಲೇಂಟ್ ಕೊಟ್ಟವನು, ಸುಮ್ಮನೆ ನಿಮ್ಗೆ ಏನಂತ ಕಂಪ್ಲೇಂಟ್ ಕೊಟ್ಟವನೇ ಅಂತಂದ್ರೆ, ನಮ್ಮ ಮೈಸೂರಿನವರು ಅವ್ರು ಯಾವಾಗ ಕನ್ನಡದಲ್ಲಿ ಸೈನ್ ಮಾಡ್ತಾ ಇದ್ರು, ಇಂಗ್ಲಿಷ್ ನಲ್ಲಿ ಸೈನ್ ಮಾಡ್ಬಿಟ್ರೆ ಅದಕ್ಕೆ ಎಂಕ್ವೈರಿ ಮಾಡಿ ಅಂತ.
ಹಾ ಹಾ
ಅದು ಇಶ್ಯೂನ?
ಆ ಇಷ್ಟು ಏನ್ರಿ ಅದು? ನಾನು ಇಂಗ್ಲೀಷ್ನಲ್ಲಾದ್ರು ಮಾಡ್ಬೋದು, ಕನ್ನಡದಲ್ಲಾದ್ರು ಮಾಡ್ಬೋದು. ಯಾರು ಬೇಕಾದ್ರೂ ಯಾವ ಭಾಷೆ ಅವ್ರಿಗೆ ಯಾವ ಭಾಷೆಯಲ್ಲಿ ಬರ್ತದೆ ಆ ಭಾಷೆಯಲ್ಲಿ ಮಾಡ್ಬೋದು. ನಾನು ಸಾಮಾನ್ಯವಾಗಿ ಕನ್ನಡದಲ್ಲಿ ಇರ್ತಕ್ಕಂಥ ಡ್ರಾಫ್ಟ್ಗಳಿರ್ತಾವಲ್ಲ, ಅವಕ್ಕೆಲ್ಲ ಕನ್ನಡದಲ್ಲೇ ಮಾಡ್ತೀನಿ. ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿರ್ತವೆ. ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿರ್ತವೆ, ಬೇರೆ ರಾಜ್ಯದವರಿಗೆ, ಕೇಂದ್ರ ಸರ್ಕಾರಕ್ಕೆ ಬರಿಬೇಕಾದಾಗ ಇಂಗ್ಲೀಷ್ನಲ್ಲಿ ಮಾಡ್ತೀನಿ. ಅದು ತಪ್ಪೇನು ಅದರಲ್ಲಿ? ನಿಮ್ಮ ಪ್ರಕಾರ ತಪ್ಪ? ಆ
ಇಂಥ ವಿಚಾರಗಳು.
ಅಂತ ಕ್ಷುಲ್ಲಕ ವಿಚಾರಗಳಿಗೂ ಕೂಡ ರಿಪೋರ್ಟ್ ಕೇಳಿದ್ರೆ ಹೇಳಪ್ಪ, ನೀವೇ ನೀವೇ ಹೇಳ್ರಿ.
ಯಾಕೆ ಸರ್ ಈ ತರ ಅಂತ ಇನಾಗ್ರೇಷನ್ ಮಾಡಿದೀರಾ?
Ambulance ಅರವತ್ತೈದು Ambulance ಗಳನ್ನ ಈಗ ಎಮರ್ಜೆನ್ಸಿ ಚೀಫ್ ಮಿನಿಸ್ಟರ್ ಆಪತ್ಕಾಲ ಆಪತ್ಕಾಲ ಯಾನ ಅಂತ ಹೇಳಿ ಒಂದು ಕಾರ್ಯಕ್ರಮ ಇದೆ.
ಹಾ
ಆ ಕಾರ್ಯಕ್ರಮದ ಅಡಿನಲ್ಲಿ ಇವತ್ತು ಅರವತ್ತೈದು Ambulance ಗಳನ್ನ ಬಿಡುಗಡೆ ಮಾಡಿದ್ವಿ. ಇದು ನೂರೆಂಟು Ambulance ಗಳಿದಾವಲ್ಲ, ಒನ್ not eight ambulance, ಅದ್ರ ಜೊತೆಗೆ ಇದು ಮಾಡ್ತಾ ಇದ್ದೀವಿ. ಅವು ಬೇರೆ, ಇವು ಬೇರೆ. ಇದು ಏನಪ್ಪಾ ಅಂತಂದ್ರೆ ಒಬ್ಬ ಟೆಕ್ನಿಷಿಯನ್ ಇರ್ತಾನೆ, ವೆಂಟಿಲೇಟರ್ ಇರ್ತದೆ, advanced life support, advanced life support, basic life support ಅಂತಂದ್ರೆ ಎರಡು ತರ ಇರ್ತದೆ. ಇದು ಮೂವತ್ತು ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್, ಉಳಿದವು ಮೂವತ್ತೈದು ಬೇಸಿಕ್ ಲೈಫ್ ಸಪೋರ್ಟ್ ಇವು ಮಾಡ್ತೀವಿ. ಈ ಬೇಸಿಕ್ ಲೈಫ್ ಸಪೋರ್ಟ್ನಲ್ಲಿ ವೆಂಟಿಲೇಟರ್ ಇರಲ್ಲ, ಇದರಲ್ಲಿ ವೆಂಟಿಲೇಟರ್ ಇರುತ್ತೆ. ಇದನ್ನ ಎಂಟು ಜಿಲ್ಲೆಗಳಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್, ಹದಿನೈದು ಕೋಟಿ ಇಪ್ಪತ್ತು ಮೂವತ್ತು ಸರ್ ಅಡ್ವಾನ್ಸ್ ಲೈಫ್ ಸಪೋರ್ಟ್ ಎಲ್ಲ ಡಿ ಎಲ್ಲ ಡಿಸ್ಟ್ರಿಕ್ಟ್ ಕೊಡ್ತೀವಿ
ಆ ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ಕೊಡ್ತೀವಿ, ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ, ತಾಲೂಕು ಆಸ್ಪತ್ರೆಗಳಿಗೆಲ್ಲ. ಯಾಕಂತಂದ್ರೆ ಉದ್ದೇಶ ಈ ಆಕ್ಸಿಡೆಂಟ್ ನಲ್ಲಿ ತೊಂದರೆ ಒಳಗಾದವರಿಗೆ ಅವ್ರಿಗೆ ಆದಷ್ಟು ಜಾಗ್ರತೆ, ತುರ್ತಾಗಿ ಅವ್ರಿಗೆ ಚಿಕಿತ್ಸೆ ದೊರಕಿಸ್ಕೊಡ್ತಕ್ಕಂಥದ್ದು ಉದ್ದೇಶ, ಅವರ ಲೈಫ್ನ ಉಳಿಸ್ತಕ್ಕಂಥದ್ದು.
ಸರ್, ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್, ಪದೇ
ಗೊತ್ತಿಲ್ಲ, ನಾನು ನೋಡ್ತೀನಿ.
ಹಾ,
ಈಗ ಬಿಜೆಪಿ ಅವರು ನಾಲ್ಕು ವರ್ಷ ಇದ್ರಲ್ಲ, ಯಾಕೆ ಬರ್ಲಿಲ್ಲ? ಯಾಕ್ರಿ ಮಾಡ್ಲಿಲ್ಲ?
ಅದೇ ನಿಮ್ಮ ಅವಧಿಲಿ ಬರ್ದಿದಾರಲ್ಲ ಅಂತ.
ಅಲ್ಲ ಆಯ್ತಪ್ಪ, ನಮ್ಮ ಅವಧಿ. ನೀವು ನ- ಇದನ್ನೇ ಪ್ರಶ್ನೆ ಕೇಳ್ತಾ ಇದೀಯ ನೀನು. See, they were in power, why they were not placed before the assembly? ನಾಲ್ಕು ವರ್ಷ ಇದ್ರಲ್ರಿ. ಈಗ ಸಿ ಟಿ ರವಿ ಲೆಟರ್ ಬರೆದಿದ್ದಾರೆ. ಆಗ ಯಾಕೆ ಅವರೇ ಮಂತ್ರಿ ಇದ್ರಲ್ಲ, ಆ ಆಗ ಯಾಕೆ ಮಾಡ್ಲಿಲ್ಲ? ಮಾಡಿ ಅಂತ ಹೇಳಿದೆ. ಈಗ ಏನಾಗಿದೆ ಗೊತ್ತಾ ನಿಮ್ಗೆ? ಇದ್ರ ಮೇಲೆ ಆದಿ ಎಂತ ಕೇಶವ ನಾರಾಯಣ ಅನ್ನೋರು ಅಧ್ಯಕ್ಷರು ಸಮಿತಿ. ಇವೆಲ್ಲ ನೋಡ್ಬೇಕು, ನೋಡ್ಬಿಟ್ಟು will take a decision.
sir, ರಾಷ್ಟ್ರಪತಿಗೆ ಹೋಗ್ತೀರಿ ಸರ್?
ಆ
ರಾಷ್ಟ್ರಪತಿ ವಿರುದ್ಧ ಏನಾದ್ರು ರಾಜ್ಯಪಾಲರು ಸಂಬಂಧಪಟ್ಟಂತೆ
ರಾಷ್ಟ್ರಪತಿಗೆ ದೂರ ಏನಾದ್ರು ಕೊಡ್ತೀರ?
ರಾಷ್ಟ್ರಪತಿ
politics ಆಗ್ತಾ ಇದೆ, ರಾಷ್ಟ್ರಪತಿಗೆ ಏನಾದ್ರು ದೂರು ಕೊಡ್ತೀರಾ
ಆ
ರಾಜಭವನ ದುರ್ಬಳಕೆ ಆಗ್ತಿದೆ ಅಂತ ದೂರ ಏನಾದ್ರು ಕೊಡ್ತೀರಾ ಸರ್?
ಇಲ್ಲ ಇಲ್ಲ, ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ. ಈ ರಾಜ್ಯಪಾಲರು ಎಲ್ಲ ಸಣ್ಣ ಸಣ್ಣ ವಿಚಾರಗಳಿಗೆ ಈಗ ಅವ್ನು ಯಾವನೋ ಒಬ್ಬ ಕಂಪ್ಲೇಂಟ್ ಕೊಟ್ಟವನು. ಸುಮ್ಮನೆ ನಿಮ್ಗೆ ಏನಂತ ಕಂಪ್ಲೇಂಟ್ ಕೊಟ್ಟವನೆ ಅಂತಂದ್ರೆ, ನಮ್ಮ ಮೈಸೂರಿನವರು ಅವ್ರು ಯಾವಾಗ ಕನ್ನಡದಲ್ಲಿ ಸೈನ್ ಮಾಡ್ತಾ ಇದ್ರು, ಇಂಗ್ಲಿಷ್ ನಲ್ಲಿ ಸೈನ್ ಮಾಡ್ಬಿಟ್ರೆ ಅದಕ್ಕೆ ಎನ್ಕ್ವೈರಿ ಮಾಡಿ ಅಂತ.
ಹಾ ಹಾ ಹೇಳಿ.
ಅದು ಇಶ್ಯೂನಾ? ಆ ಇಶ್ಯೂ ಏನ್ರಿ ಅದು? ನಾನು ಇಂಗ್ಲಿಷ್ನಲ್ಲಾದ್ರು ಮಾಡ್ಬೋದು, ಕನ್ನಡದಲ್ಲಾದ್ರು ಮಾಡ್ಬೋದು. ಯಾರು ಬೇಕಾದ್ರೂ ಯಾವ ಭಾಷೆ ಅವ್ರಿಗೆ ಯಾವ ಭಾಷೆಯಲ್ಲಿ ಬರ್ತದೆ ಆ ಭಾಷೆಯಲ್ಲಿ ಮಾಡ್ಬೋದು. ನಾನು ಸಾಮಾನ್ಯವಾಗಿ ಕನ್ನಡದಲ್ಲಿ ಇರ್ತಕ್ಕಂಥ ಡ್ರಾಫ್ಟ್ಗಳಿರ್ತಾವಲ್ಲ, ಅವಕ್ಕೆಲ್ಲ ಕನ್ನಡದಲ್ಲೇ ಮಾಡ್ತೀನಿ. ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿರ್ತವೆ, ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿರ್ತವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.